ಸುಮಾರು ಐವತ್ತು ವರ್ಷದಿಂದ ನಾನಿಲ್ಲಿ ಜಯತೀರ್ಥರ ಸೇವೆ ಮಾಡ್ತಾ ಇದ್ದೀನಿ. ನನ್ನ ಜೀವನದಲ್ಲಿ ಒಂದು ಪವಾಡನೇ ಆಗೋಯಿತು. ಒಂದು ಒಂದು ಒಳ್ಳೆ ದೊಡ್ಡ ಕೆಲಸ ಸಿಕ್ತು. ಆ ಕೆಲಸದಲ್ಲಿ ತುಂಬ ಯಶಸ್ವಿ ಆದೆ. ನನಗೆ ಇದೆಲ್ಲ ಜಯತೀರ್ಥರ ಅನುಗ್ರಹನೇ. ನಂಬಿದವರು ಯಾರೂ ಕೈ ಬಿಡಲ್ಲ. ವಿಶೇಷ ಅಂದರೆ ಈ ಸತ್ಯಾತ್ಮ ತೀರ್ಥ ಬಂದಾಗಿನಿಂದ ಎಲ್ಲರನ್ನೂ ಹತ್ತಿರ ಕರೆದು ಮಾತಾಡಿಸಿ ಅವ್ರ ಕಷ್ಟ ಸುಖ ಎಲ್ಲ ವಿಚಾರಿಸ್ತಾರೆ. ಹಾಗೆ ನಂದು ಒಂದು ಅಲ್ಪ ಸೇವೆ ಅಂತ satyatma teertaru ಮತ್ತು ಅವ್ರ ಶಿಷ್ಯಂದರು ಇಬ್ಬರು ಇಲ್ಲಿ ಇರೋಕ್ಕೆ malkheda ದಲ್ಲಿ ಒಂದು ಚಿಕ್ಕದಾದ ನಿವಾಸ ಕಟ್ಟಿಕೊಟ್ಟಿದ್ದೀನಿ. ಸ್ವಾಮಿಗಳು ಯಾವಾಗಲೂ ಬಂದರೆ ಅದರಲ್ಲೇ ಇರ್ತಾರೆ. ಅದೇ ನನಗೊಂದು ದೊಡ್ಡ ಅನುಗ್ರಹ. ಕ ಹತ್ತಿರ ಕರೆದು ಮಾತಾಡಿಸ್ತಾರೆ, ಹೇಗಿದ್ದೀಯಾ, ಏನು ವಿಶೇಷ, ನನಗೆ ನಮ್ಮ ಕುಟುಂಬದ ಎಲ್ಲ ಇದನ್ನು ತಿಳಿದಾರೆ. ನಂಬಿದವರನ್ನೇ ಜಯತೀರ್ಥರಾಗಲಿ, ಅಕ್ಷೋಭ್ಯ ತೀರ್ಥರಾಗಲಿ, ನಮ್ಮ ಸತ್ಯಾತ್ಮರಾಗಲಿ ಎಂದೂ ಕೈ ಬಿಡೋದಿಲ್ಲ. ಆ ಒಂದು ಆತ್ಮವಿಶ್ವಾಸ ನನಗಿದೆ. ಅದರ ಅನುಭವನೂ ಸಾಕಷ್ಟು ನನಗೆ ಆಗಿದೆ ಅಂತ ನಾನು ನಾನು ಹೇಳಿ ಬಯಸ್ತೇನೆ. ನಮ್ಮ ಪರಂಪರೆ ಬೆಳಗ್ಗೆ ನಾವು ಸಾಕಷ್ಟು ವಿಚಾರಗಳು ತಿಳ್ಕೊತೀವಿ. ನಮ್ಮ ಆಚಾರ ವಿಚಾರ ನಮಗೆ ತಿಳಿತದೆ. ನಾವು ಮಾಡೋದು ಏನು ತಪ್ಪು, ಏನು ಸರಿಯಲ್ಲ ಅಂತ ನಮಗೆ ತಿಳಿದು ಹೇಳ್ತದೆ. ಅಮೋಘವಾದಂಥ ನಮ್ಮದು ಪರಂಪರೆ. ಇದರಿಂದ ನಮ್ಮ ಗುರುಗಳು, ಯತಿಗಳು ಇವರೆಲ್ಲರೂ ಪ್ರವಚನದ ಮೂಲಕ, ಪಾಠದ ಮೂಲಕ ನಮಗೆ ಸಾಕಷ್ಟು ತಿಳುವಳಿಕೆಯನ್ನು ಕೊಟ್ಟಿದ್ದಾರೆ. ನಾವು ಮಾಡ್ತಾ ಇರೋ ದಿನದ ದಿನನಿತ್ಯದ ಕಾರ್ಯಾಚರಣೆಯಲ್ಲೂ ನಾವು ಹೇಗಿರಬೇಕು ಇರಬೇಕು, ತಂದೆ ತಾಯಿ ವಿಷಯದಲ್ಲಿ ಹೇಗಿರಬೇಕು, ಮಕ್ಕಳ ಮನೆಯಲ್ಲಿ ಯಾವ ಥರ ಒಂದು ಶಿಸ್ತಿನಿಂದ ಬೆಳೆಸಬೇಕು, ಇದೆಲ್ಲವನ್ನು ನಾವು ಇಲ್ಲಿ ಕಲಿತೀವಿ. ನಾವು ಸ್ಕೂಲ್ನಲ್ಲಿ ಇರೋದ್ರಿಂದ ಅಕಾಡೆಮಿಕ್ ಬೇರೆ, ಇದು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂಥ ಪದ್ಧತಿನೇ ಬೇರೆ ಆಗಿರುತ್ತದೆ. ಅಲ್ಲಿ ಆ ಪಾಠಶಾಲೆಗಿಂತ ಜೀವನದಲ್ಲಿ ಪಾಠ ಕಲಿಯೋದು ಇದರಲ್ಲಿ ಸಾಕಷ್ಟು ಇರುತ್ತೆ ನಮಗೆ. ಇಂಥ ಮಠಗಳಿಗೆ ಯತಿಗಳ ಸಂಗಡದಿಂದ ಸತ್ಯಾತ್ಮ ತೀರ್ಥ ಯತಿಗಳ ಹತ್ರ ಬಂದು ಮಂತ್ರಾಕ್ಷತೆ ಕೊಡಿ, ಎಲ್ಲ ನಮ್ಮ ಕಷ್ಟಗಳು ಪರಿಹಾರ ಆಗಲಿ ಅಂತ ನಾವು ಕೇಳ್ಕೊಂಡಾಗ ಅವರು ಅಭಿಮಂತ್ರಿಸಿ ಕೊಡ್ತಾರೆ. ಅದರಿಂದ ಸಾಕಷ್ಟು ನಮಗೆ ಪವಾಡಗಳು ನಡೆದಿವೆ ನನ್ನ ಜೀವನದಲ್ಲಿ. ನನಗೆ ನಮ್ಮ ಸ್ನೇಹಿತರು, ನಮ್ಮ ಬಂಧುಗಳಿಗೆ ಎಲ್ಲರೂ ಇದನ್ನು ಅನುಭವಿಸಿದ್ದ. ಇದ್ರ ಬಗ್ಗೆ ಹೇಳಬೇಕು ಅಂದರೆ ಒಂದೊಂದು ದಿನಗಟ್ಟಲೆ ನಾವು ಹೇಳ್ಬೋದು. ಅದು ಇಷ್ಟೊಂದು ಕೇವಲ ಎರಡು ನಿಮಿಷದಲ್ಲಿ ಹೇಳಬೇಕು ಅಂದರೆ ತುಂಬ ಇದನ್ನೇ ಆಗುತ್ತೆ. ಅಷ್ಟು ದೊಡ್ಡ ಪವಾಡ ಇಷ್ಟು ಸಣ್ಣ ಸಮಯದಲ್ಲಿ ಹೇಳೋದು ನನಗೆ ತುಂಬ ಕಷ್ಟ ಆಗುತ್ತದೆ. ಬ್ರಾಹ್ಮಣರಾಗಿ ನಮ್ಮ ಸಂಪ್ರದಾಯನ, ನಮ್ಮ ಕಟ್ಟುಪಾಡುಗಳನ್ನು ನಾವು ತಿಳ್ಕೋಬೇಕು. ಅದನ್ನು ಜೀವನದಲ್ಲಿ ಅಳವಡಿಸೋದು ಸ್ವಲ್ಪ ಕಷ್ಟ ಆಗಬಹುದು, ಏನೇ ಆದರೂ ಅದನ್ನು ಅಳವಡಿಸ್ಕೊಳ್ರಿ. ಜೀವನದಲ್ಲಿ ನೀವು ಒಳ್ಳೆಯ ಪರಿಣಾಮಗಳನ್ನೇ ಖಂಡಿತ ಅನು ಅನುಭವಿಸ್ತೀರಿ. ಅವಷ್ಟೇ ನಮ್ದೇನೆಂದರೆ ಈ ದಿನದಿನಕ್ಕೂ ಬ್ರಾಹ್ಮಣಿಕೆ ಕಡಿಮೆ ಆಗ್ತಾ ಇದೆ, ಹಿಂದುತ್ವನೂ ಕಡಿಮೆ ಆಗ್ತಾ ಇದೆ. ಇಂಥದ್ರಲ್ಲಿ ಎಲ್ಲ ಬ್ರಾಹ್ಮಣರು, ಎಲ್ಲ ಬ್ರಾಹ್ಮಣ ಯತಿಗಳು, ಎಲ್ಲ ಬ್ರಾಹ್ಮಣರ ಆಚಾರ ವಿಚಾರಗಳು ಒಂದೇ ಥರನಾಗಿದ್ದು ಅದೇ ಅದನ್ನು ಎಲ್ಲರೂ ಪಾಲಿಸಲೇಬೇಕಂತ ಎಲ್ಲ ಮಠಾಧೀಶರು ಹೇಳಿದರೆ ಯಾರೂ ಅದನ್ನು ಮೀರ್ಲಿಕ್ಕೆ ಸಾಯಿಲ್ಲ, ಸಾಧ್ಯನೇ ಇಲ್ಲ. ಅದನ್ನು ಅದನ್ನ ಜೀವನದಲ್ಲಿ ಅಳವಡಿಸ್ತಾರೆ, ಜೀವನದಲ್ಲಿ ಬೆಳೀತಾರೆ, ಜೀವನದಲ್ಲಿ ಬೆಳಕನ್ನು ಕಾಣ್ತಾರೆ ಅವರು.
ಬಿಡಬೇಡ ಸದ್ಗುಣವ ಬಾಳಿಗದೆ ಭೂಷಣವು.
मेरा ये चैनल सब्सक्राइब करें और मेरे हर अपडेट आपको मिले इसके लिए बेल आइकन जरूर दबाइएगा।
ಜಯ ಭಾರತ ಜನನಿಯ ತನೂಜಾತೆ, ಜಯ ಹೇ ಕರ್ನಾಟಕ ಮಾತೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.